ನಮಸ್ಕಾರ ಮಕ್ಕಳೇ, ಇದು ಗಣಿತ 6ನೇ ತರಗತಿ ಭಾಗ 1 ಪಾಠ 2ರಲ್ಲಿ ಎರಡನೇ ಪಾಠ ಯಾವುದು ಹೇಳಿ ಮಕ್ಕಳೇ? ಪೂರ್ಣ ಸಂಖ್ಯೆಗಳು. ಪೂರ್ಣ ಸಂಖ್ಯೆಗಳು ಪಾಠದಲ್ಲಿ ಈಗ ನಾವಿವತ್ತು ಪೂರ್ಣ ಸಂಖ್ಯೆಗಳು ಪಾಠದಲ್ಲಿ ನಾವು ಅಭ್ಯಾಸ 2.2 ನಾವು ಇವತ್ತು ಅಭ್ಯಾಸ ಮಾಡೋಣ. ಕೆಳಗಿನ ಸಂಖ್ಯೆಗಳನ್ನು ಸೂಕ್ತವಾಗಿ ಮರುವ್ಯವಸ್ಥೆಗೊಳಿಸಿ ಮೊತ್ತ ಕಂಡುಹಿಡಿಯಿರಿ. ಇಲ್ಲಿ ಮೂರು ಸಂಖ್ಯೆಗಳನ್ನು ಕೊಟ್ಟು ಕೂಡ್ರಿ ಅಂತ ಹೇಳಿದಾನೆ. ಇಲ್ಲಿ ಸೂಕ್ತವಾಗಿ ಮರುವ್ಯವಸ್ಥೆಗೊಳಿಸಿ ಅಂದರೆ ಇಲ್ಲಿ ನಮಗೆ ಸುಲಭ ಆಗೋ ರೀತಿಯಲ್ಲಿ ನಾವು ನೋಡಬೇಕು. ಇಲ್ಲಿ 7 ಇದೆ, ಇಲ್ಲಿ 3 ಇದೆ. 7 3 10 ಆಗುತ್ತೆ. ಹಾಗಾಗಿ ನಮಗೆ ಇದು ಇವೆರಡನ್ನ ನಾವು ಕೂಡಬೇಕು, ಇದನ್ನು ಆಮೇಲೆ ಕೂಡಬೇಕು. ಆಮೇಲೆ ಈ ಸಂಖ್ಯೆಗಳಲ್ಲಿ ಯಾವ್ಯಾವ ಕೂಡಬೇಕು? 2 8 10 ಆಗುತ್ತೆ, ಇವೆರಡು ಕೂಡಬೇಕು. 3 7 10 ಆಗುತ್ತೆ, ಇವೆರಡು ಕೂಡಬೇಕು. ಈಗ ನಾವು ಕೂಡಿರೋದನ್ನು ನೋಡೋಣ. 837 ಮತ್ತು 363 ಅಕ್ಕಪಕ್ಕದಲ್ಲಿ ಬರ್ಕೊಂಡು ಅವನ್ನ ಆವರಣ ಹಾಕಿದ್ದೀನಿ. ಅಂದರೆ ಇವೆರಡನ್ನು ಕೂಡಬೇಕು, 208. ಈಗ 837 363 ಕೂಡಿದಾಗ 1200 ಬಂತು. 1200ಕ್ಕೆ 208 ಕೂಡಿದಾಗ 1408. ಅಂದರೆ ನಾವು ಈ ಎರಡನ್ನು ಕೂಡಿ ನಾವು ಮಾಡಿದರೆ ಸ್ವಲ್ಪ ಕಷ್ಟ ಆಗುತ್ತೆ, ನಮಗೆ ಇದು ಸುಲಭ. ನೆಕ್ಸ್ಟ್ ಎರಡನೇ ಲೆಕ್ಕ 1962ಕ್ಕೆ 1538 ಕೊಡಬೇಕು. ಯಾಕಂದರೆ 8 2 10 ಆಗುತ್ತೆ. ಹಾಗಾಗಿ ಮತ್ತು 453 647 ಕೂಡಬೇಕು. ಇವೆರಡು ಆವರಣ ಹಾಕಿದ್ದೀವಿ. ಇವೆರಡು ಕೂಡಿದಾಗ 3500 ಆಯಿತು. ಇವೆರಡು ಕೂಡಿದಾಗ 1100 ಆಯಿತು. ಇವೆರಡನ್ನ ನಾವು ಆರಾಮಾಗಿ ಕೂಡ್ಬೋದು. 0 0 ಕೂಡ 0, 5 1 6, 3 1 4, ಈ ರೀತಿ. ನೆಕ್ಸ್ಟ್ ಎರಡನೇ ಲೆಕ್ಕ, ಸಂಖ್ಯೆಗಳನ್ನು ಸೂಕ್ತವಾಗಿ ಮರು ಏರ್ಪಾಡುಗೊಳಿಸಿ ಗುಣಲಬ್ಧವನ್ನು ಕಂಡುಹಿಡಿಯಿರಿ. ಇಲ್ಲಿ ಮೂರು ಮೂರು ಸಂಖ್ಯೆ ಗುಣಿಸಬೇಕು. ಇದರಲ್ಲಿ ಮೊದಲೇ ಯಾವ ಎರಡು ಸಂಖ್ಯೆಗಳನ್ನು ಗುಣಿಸಿದರೆ ನಮಗೆ ಸುಲಭ ಆಗುತ್ತೆ ಅನ್ನೋದು ನೋಡಬೇಕು. ಫಸ್ಟ್ನೇದರಲ್ಲಿ 2 ಇಂಟು 50, ಇವೆರಡು ಗುಣಿಸಿದರೆ 52 100 ಗುಣಿಸಿದರೆ ಆಮೇಲೆ 1768ಕ್ಕೆ ಗುಣಿಸೋದು ಸುಲಭ ಆಗುತ್ತೆ. ಈಗ ಎ ಲೆಕ್ಕ ನೋಡ್ರಿ, 52 ಮೊದಲಿಗೆ ಗುಣಿಸ್ಬೇಕು. 52 100, ಆಮೇಲೆ ಇಂಟು 1768. ಈಗ ಇವೆರಡನ್ನು ಗುಣಿಸೋಣ. 1768 ಒಂದಲೇ 1768, 2 0 ಅದೇ ರೀತಿ ಬರುತ್ತೆ. ಇಲ್ಲಾಂದರೆ 1 8 8, 1 6 6, 1 7 7, 1 1 1, ಈ ರೀತಿನಾದರೂ ನಾವು ಗುಣಿಸ್ಬೋದು. ನೆಕ್ಸ್ಟ್ ಬಿ ಲೆಕ್ಕ, ಬಿ ಲೆಕ್ಕದಲ್ಲಿ ಈಗ ಫಸ್ಟಿಗೆ 4 ಇಂಟು 25 ಗುಣಿಸ್ಬೇಕು. 4 ಇಂಟು 25, 25 ನಾಲ್ಕಲೆ 100 ಆಗುತ್ತೆ. ಆಮೇಲೆ 166ನ್ನು ನಾವು ಗುಣಿಸ್ಬೇಕು. ಒಂದಾರ್ಲೆ ಆರು, ಒಂದಾರ್ಲೆ ಆರು, ಒಂದೊಂದ್ಲೆ ಒಂದು, ಸೊನ್ನೆ, ಎರಡು ಸೊನ್ನೆ, ಎರಡು ಸೊನ್ನೆ. ಎಷ್ಟಾಯ್ತು ಇದು? 16,600 ಆಯಿತು. ನೆಕ್ಸ್ಟ್ ಸಿ ಲೆಕ್ಕಕ್ಕೆ ಹೋಗೋಣ. 8 ಇಂಟು 125 ಗುಣಿಸ್ಬೇಕು. ಎಂಟೈದ್ಲೆ ಎಂಟೈದ್ಲೆ 40 ದಶಕ ನಾಲ್ಕು, ಎಂಟೆರಡು 16, ನಾಲ್ಕು 20 ದಶಕ ಎರಡು, ಎಂಟೊಂದ್ಲೆ ಎಂಟು, ಎಂಟು ಎರಡು 10, 1000 ಆಯಿತು. ಈಗ 291ನ್ನು ನಾವು ಆರಾಮಾಗಿ ಗುಣಿಸ್ಬೋದು. ಒಂದೊಂದ್ಲೆ ಒಂದು, ಒಂದೊಂಬತ್ತಲೆ ಒಂಬತ್ತು, ಒಂದೆರಡಲೆ ಎರಡು, ಮೂರು ಸೊನ್ನೆ ಮುಂದಕ್ಕೆ 2,91,000. ನೆಕ್ಸ್ಟ್ ಸಿ ಲೆಕ್ಕ 625 ಮತ್ತು 16ನ್ನು ಗುಣಿಸ್ಬೇಕು. ಗುಣಿಸಿದರೆ ಎಷ್ಟು ಬಂತು? 10,000 ಬಂತು. ಅದಂಗೆ ಹದಿನಾರು ಹದಿನಾರೈದ್ಲೆ ಎಂಬತ್ತು ದಶಕ ಎಂಟು, ಹದಿನಾರು ಎಂಟ್ಲೆ ಹದಿನಾರೆರಡ್ಲೆ ಮೂವತ್ತೆರಡು, ಮೂವತ್ತೆರಡು ಎಂಟು ನಲವತ್ತು ಸೊನ್ನೆ ದಶಕ ನಾಲ್ಕು, ಹದಿನಾರಲೆ ತೊಂಬತ್ತಾರು, ತೊಂಬತ್ತಾರು ನಾಲ್ಕು ನೂರು, ಎಂಟು 279, ಒಂದೊಂಬತ್ತಲೆ ಒಂಬತ್ತು, ಒಂದು ಏಳು ಏಳು, ಒಂದೆರಡಲೆ ಎರಡು, 27,90,000. ಗುಣಾಕಾರ ಮಗ್ಗಿ ಗುಣಾಕಾರ ಮಾಡ್ಬೇಕಾದ್ರೆ ಮಗ್ಗಿ ಭಾಳ ಚೆನ್ನಾಗಿ ಮಂದಟ್ಟಾಗುತ್ತೆ ಮಕ್ಕಳೇ. ನೀವು ಸ್ವಂತ ಗುಣಾಕಾರ ಮಾಡಬೇಕು. ಕೆಳಗಿನ ಆಮೇಲೆ ಈಗ 4 ಪ್ರಶ್ನೆ ಆದವು, 4 ಲೆಕ್ಕ ಆದವು. ಐದನೇ ಲೆಕ್ಕ 285 ಇಂಟು 5 ಇಂಟು 10, 5 ಇಂಟು 60 ಅಂದರೆ ಇದರಲ್ಲಿ 60 ಮತ್ತು 5 ಗುಣಿಸ್ಬೇಕು. ಐದಾರ್ಲೆ ಮೂವತ್ತು ಮುನ್ನೂರು ಆಯಿತು. ಮೂರರಿಂದ ಮೂರೈದ್ಲೆ ಹದಿನೈದು ದಶಕ ಒಂದು, ಮೂರೆಂಟ್ಲೆ ಇಪ್ಪತ್ನಾಲ್ಕು, ಒಂದು ಇಪ್ಪತ್ತೈದು ದಶಕ ಎರಡು, ಮೂರೆಂಟ್ಲೆ ಆರು, ಆರು ಮೂರೆರಡ್ಲೆ ಆರು, ಮೂರೆಂಟು ಇಪ್ಪತ್ನಾಲ್ಕು ಅಂದರೆ ಇಲ್ಲಿ 8 ಬರುತ್ತೆ. ಅಂದರೆ ಮೂರೈದು ಹದಿನೈದು ದಶಕ ಒಂದು, ಮೂರೆಂಟು ಇಪ್ಪತ್ನಾಲ್ಕು, ಒಂದು ಇಪ್ಪತ್ತೈದು ದಶಕ ಎರಡು, ಮೂರೆರಡ್ಲೆ ಆರು ಎರಡು, 85,500. ಈಗ ಇವು 4 ಸಂಖ್ಯೆಗಳಿದಾವೆ ಎಫ್ ಲೆಕ್ಕ. ಈಗ ಇದರಲ್ಲಿ ಯಾವ್ಯಾವ ಗುಣಿಸ್ಬೇಕು? 125 ಇಂಟು 8 ಗುಣಿಸ್ಬೇಕು, 1000 ಬರುತ್ತೆ. 40 ಇಂಟು 25 ಗುಣಿಸ್ಬೇಕು, ಅದು 1000 ಬರುತ್ತೆ. 1000 ಇಂಟು 1000, ಒಂದೊಂದಲೇ ಒಂದು, ಈ 3 ಸೊನ್ನೆ, ಈ 3 ಸೊನ್ನೆ ನಾವು ಬರಿಬೇಕು. 6 ಸೊನ್ನೆನ 10 ಲಕ್ಷ ಆಗುತ್ತೆ. ನೆಕ್ಸ್ಟ್ ಮೂರನೇದು, ಕೆಳಗಿನವುಗಳ ಬೆಲೆ ಕಂಡುಹಿಡಿಯಿರಿ. 297 ಇಂಟು 17 ಪ್ಲಸ್ 297 ಇಂಟು 3. ಈಗ 297 ಇವೆರಡರಲ್ಲೂ ಇದೆ, ಈ ಎರಡು ಸಂಖ್ಯೆಗಳಲ್ಲಿ ಇದೆ. ಹಾಗಾಗಿ ನಾವು ವಿಭಾಜಕ ನಿಯಮದ ಪ್ರಕಾರ 297ನ್ನು ನಾವು ಕಾಮನ್ ಆಗಿ ಹೊರಗೆ ತಗೋಬೇಕು. ಅದೆಂಗೆ ನೋಡ್ರಿ, 287ನ್ನ ಇದರಿಂದ ತೆಗೆದುಕೊಂಡ್ಬಿಟ್ರೆ 17 ಉಳಿತತೆ, ಮತ್ತು ಇದರಲ್ಲಿ 297 ತೆಗೆದುಕೊಂಡ್ರೆ 3 ಉಳಿತತೆ. ಇದು ವಿಭಾಜಕ ನಿಯಮ.
ನಾವು 17 3 ಕೂಡೋಣ 20 ಆಗುತ್ತೆ. ಅವಾಗ ಇಲ್ಲಿ 8 ಇರುತ್ತೆ. ಇವಾಗ ಗುಣಿಸಿದಾಗ 2 7 14, 2 9 18ಕ್ಕೆ 2 7 14 ದಶಕ 1, 2 9 18, 1 19 ದಶಕ 1, 2 2 4 1 5, ಈ 0 5940 ಆಗುತ್ತೆ. ನೆಕ್ಸ್ಟ್ ಮೂರನೇದರಲ್ಲಿ ಬಿ ಲೆಕ್ಕ 54,279 ಇಂಟು 92 ಪ್ಲಸ್ 8 ಇಂಟು 54,279. ಇದು ಸೇಮ್ ಇದೇ ರೀತಿ ಲೆಕ್ಕ ಮಾಡಬೇಕು. 54,279 ನಾವು ಹೊರಗೆ ತಗೊಂಡು ಇಲ್ಲಿ 92 ಉಳಿತತೆ, ಇಲ್ಲಿ 8 ಉಳಿತತೆ. ಕೂಡಿದಾಗ 100 ಆಗುತ್ತೆ. 92 8 100 ಆಗುತ್ತೆ. ನಾವು 54,279ಕ್ಕೆ 100ರಿಂದ ಗುಣಿಸಿದಾಗ 1 9 9, 1 7 7, 1 2 2, 1 4 4, 1 5 5, 2 0 ಹಾಗೆ ಬರಿತೀವಿ. 54,27,900 ಆಯಿತು. ನೆಕ್ಸ್ಟ್ ಸಿ ಲೆಕ್ಕ. ಸಿ ಲೆಕ್ಕ ಏನಿದೆ, 81,265 into 169 minus 81,265 into 69. Same ಇವೆರಡು ಲೆಕ್ಕಗಳು, ಆದರೆ ಇಲ್ಲಿ ಮೈನಸ್ ಬಂದಿದ್ರೆ ಕಳೀಬೇಕು. 81,265 ನಾವು ತೆಗೆದುಕೊಂಡು ಈ ಕಡೆ ತೆಗೆದುಕೊಂಡ್ರೆ 169 ಉಳಿತು. ಇದರಲ್ಲಿ ತೆಗೆದ್ರೆ 69 ಉಳಿತು. 169ರಾಗ 69 ಹೋದರೆ 100. ಈಗ 100ನ್ನ 81,265ಕ್ಕೆ ನಾವು ಗುಣಿಸಿದರೆ ನಾವು 81,26,500 ಬರುತ್ತೆ. ನೆಕ್ಸ್ಟ್ ಡಿ 3,845 into 5 into 782 plus 769 into 25 into 218. ಈಗ ಮಕ್ಕಳೇ ಇಲ್ಲಿ 25 ಇದೆ, ಇಲ್ಲಿ 25 ಇದೆ. ಅಂದರೆ ನಾವು 3,825ನ್ನು ನಾವು 845ನ್ನು 5ರಿಂದ ಭಾಗಿಸ್ಬಿಟ್ರೆ 5 7 35 ಆಗುತ್ತೆ. ಇಲ್ಲಿ 3 ಉಳಿತು, 34 ಆಯಿತು. 5 6 30, ಇಲ್ಲಿ 45 ಉಳಿತು, 5 9 45. ಅಂದರೆ 5ರಿಂದ ಭಾಗಿಸಿದಾಗ ನಮಗೆ 769 ಉಳಿತು. ಅಂದರೆ ಈ 5ನ್ನು ನಾವು ಈ 5ಕ್ಕೆ ಗುಣಿಸಿದರೆ 25 ಆಗುತ್ತೆ. ಹಾಗಾಗಿ ನಾವು 769 ಇಲ್ಲಿರೋದ್ರಿಂದ ಮತ್ತೆ 769 ಬರ್ಕೊಂತೀವಿ. ಹಾಗಾಗಿ 769 ಇಂಟು 25, 769 ಇಂಟು 25. ಇಲ್ಲಿ 769 ಯಾವ ರೀತಿ ಬಂತು ಅಂತ ಗೊತ್ತಾಯ್ತಾ ಮಕ್ಕಳೇ? ಇಲ್ಲಿ ನಾವು 3,845ನ್ನು 5ರಿಂದ ಭಾಗಿಸ್ತೀವಿ. ಅಲ್ಲಿ ಈ 5ನ್ನು ನಾವು ಈ 5ಕ್ಕೆ ಗುಣಿಸಿ 25 ಬರ್ಕೊಂತೀವಿ. ಇಲ್ಲಿ 769 ಬರ್ಕೊಂತೀವಿ. ಹಾಗಾಗಿ ಇವೆರಡೂ ಸಂಖ್ಯೆಗಳಲ್ಲಿ 769 ಇದೆ, ಇಲ್ಲಿ 769 ಇದೆ. ಇವೆರಡನ್ನ ಹೊರಗೆ ತಕೊಂಡ್ವಿ. 25 ಇದೆ, 25 ಇದೆ, ಇದನ್ನು ಹೊರಗೆ ತಕೊಂಡ್ವಿ. ತಕೊಂಡಾಗ ಇಲ್ಲಿ 782 ಉಳಿತು, ಇಲ್ಲಿ 218 ಉಳಿತು. 782 218 ಕೂಡಿದಾಗ 1000 ಬಂತು. ಈಗ 1000ದಿಂದ 769 ಇಂಟು 25 ಗುಣಿಸಿದಾಗ 19,225 ಬಂತು. ಇದನ್ನು ಪಕ್ಕದಲ್ಲಿ ಹಾಕ್ಕೊಂಡು ಗುಣಿಸ್ಬೇಕು ಮಕ್ಕಳೇ, ಹೀಗೆ 25 ಈ ರೀತಿ ಗುಣಿಸ್ಬೇಕು ಮಕ್ಕಳೇ. ಆಮೇಲೆ ಇದು ಇದು ಗುಣಿಸಿದಾಗ 1,92,25,000 ಬಂತು. ಇಲ್ಲಿ ಈ ರೀತಿ ಮಾಡಿದಾಗ ನಮಗೆ ಸುಲಭ. ಈಗ ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ಸೂಕ್ತವಾದ ಗುಣಗಳನ್ನು ಉಪಯೋಗಿಸಿ ಗುಣಲಬ್ಧ ಕಂಡುಹಿಡಿಯಿರಿ. ಮೊದಲಿಗೆ 738 ಇಂಟು 103 ಇದೆ. ಇಲ್ಲಿ 103ನ್ನ ಏನು ಮಾಡ್ಬೇಕು ಮಕ್ಕಳೇ, ನಾವು ಡಿವೈಡ್ ಮಾಡ್ಕೋಬೇಕು, ಎರಡು ಮಾಡ್ಕೋಬೇಕು. ಯಾವ ರೀತಿ ಇಲ್ಲಿದೆ ನೋಡ್ರಿ, 738 ಇಂಟು 103, 100 ಪ್ಲಸ್ 3 ಮಾಡಬೇಕು. ಮೊದಲೇ 100ರಿಂದ 738 ಗುಣಿಸ್ಬೇಕು, ಆಮೇಲೆ 3ರಿಂದ 738 ಗುಣಿಸ್ಬೇಕು. 738 ಇಂಟು 100 73,800 ಬರುತ್ತೆ. 738 ಇಂಟು 3, 3 8 24, ದಸ್ಕ 2, 3 3 9, 2 11, ದಸ್ಕ 1, 3 7 21, 21 1 22. ಇವೆರಡೂ ಕೂಡಿದಾಗ 76,014 ಬಂತು. ಈಗ ಎರಡನೇ ಲೆಕ್ಕ 854 ಇಂಟು 102. 102ನ್ನು ನಾವು 100 ಪ್ಲಸ್ 2 ಅಂತಂದೇಳಿ ಬರ್ಕೊಂತೀವಿ. 100ರಿಂದ 854 ಗುಣಿಸ್ತೀವಿ. 2ರಿಂದ 854 ಗುಣಿಸಿದಾಗ 1708 ಬಂತು. 100ರಿಂದ ಗುಣಿಸಿದಾಗ 85,400 ಬಂತು. ಇವೆರಡನ್ನು ನಾವು ಪ್ಲಸ್ ಕೂಡಿದಾಗ 87,108. ಈಗ ಮಕ್ಕಳೇ ಸಿ ಪ್ರಶ್ನೆ 258 ಇಂಟು 1008. 258ನ್ನು ನಾವು 1000 ಪ್ಲಸ್ 8 ಅಂತ ಬರ್ಕೊಂತೀವಿ. 258ರಿಂದ 1000ಕ್ಕೂ ಗುಣಿಸ್ಬೇಕು, 258ರಿಂದ 8ಕ್ಕೂ ಗುಣಿಸ್ಬೇಕು. 1000ದಿಂದ ಗುಣಿಸಿದಾಗ 2,58,000 ಬಂತು. 258ರಿಂದ 8ನ್ನು ಗುಣಿಸಿದಾಗ 2016 ಬಂತು. ಇವೆರಡೂ ನಾವು ಗುಣಿಸಿದಾಗ 2,60,016 ಬಂತು. ಇದನ್ನು ಸ್ವಂತ ನೀವು ಗುಣಿಸಿ ಗುಣಿಸಿ ಮಾಡಬೇಕು ಮಕ್ಕಳೇ. ನೆಕ್ಸ್ಟ್ 1005 ಇಂಟು 168. 1005ನ್ನು 1000 ಪ್ಲಸ್ 5 ಅಂತ ಬರ್ಕೊಂತೀವಿ ಇಂಟು 168. 1000 ಇಂಟು 168 ಪ್ಲಸ್ 5 ಇಂಟು 168.
ಇಲ್ಲಿ 168 ಒಂದಲೇ 168, 3 0 ಅದೇ ರೀತಿ ಬರ್ಕೊಂಡಿದ್ದೀವಿ. 5 ಎಂಟ್ಲೆ 40 ದಶಕ 4, 5 ಆರ್ಲೆ 30, 34, 34 ದಶಕ 3, 5 ಒಂದ್ಲೆ 5, 5 3 8, 840. 1,68,000ಕ್ಕೆ 840 ಕೂಡಿದ್ರೆ 1,68,840. ಈಗ ಐದನೇ ಪ್ರಶ್ನೆ, ಒಬ್ಬ ಟ್ಯಾಕ್ಸಿ ಚಾಲಕನು ಸೋಮವಾರ ತನ್ನ ಕಾರಿಗೆ 40 ಲೀಟರ್ ಪೆಟ್ರೋಲ್ ತುಂಬಿದನು. ಮರುದಿನ ಅವನು ತನ್ನ ಕಾರಿಗೆ 50 ಲೀಟರ್ ಪೆಟ್ರೋಲ್ ತುಂಬಿದನು. ಪೆಟ್ರೋಲ್ನ ದರ 1 ಲೀಟರ್ಗೆ 44 ರೂಪಾಯಿ ಆದರೆ ಅವನು ಪೆಟ್ರೋಲ್ಗಾಗಿ ಮಾಡಿದ ಖರ್ಚು ಎಷ್ಟು? ಅವನು ಫಸ್ಟ್ನೇ ದಿವಸ 40 ಲೀಟರ್ ಹಾಕ್ದ, ನೆಕ್ಸ್ಟ್ ದಿವಸ 50 ಲೀಟರ್ ಹಾಕ್ದ, ಟೋಟಲ್ 90 ಲೀಟರ್ ಆಯಿತು. 1 ಲೀಟರ್ಗೆ 44 ಅಂದರೆ ಗುಣಿಸ್ಬೇಕು, ಒಟ್ಟು ಖರ್ಚು ಎಷ್ಟಾಯಿತು ಅಂತ. ಈಗ ಒಟ್ಟು ಖರ್ಚು ಇವೆರಡನ್ನ 90 ಇಂಟು 44. ಸೋಮವಾರ ತುಂಬಿದ ಪೆಟ್ರೋಲ್ 40 ಲೀಟ್ರು, ಮರುದಿನ ತುಂಬಿದ ಪೆಟ್ರೋಲ್ 50 ಲೀಟ್ರು, ಒಟ್ಟು ಪೆಟ್ರೋಲ್ 90 ಲೀಟ್ರ್. 90ನ್ನು 44ರಿಂದ ನಾವು ಗುಣಿಸಿದಾಗ 3,960 ರೂಪಾಯಿ ಖರ್ಚಾತು. ನೆಕ್ಸ್ಟ್ ಆರನೇ ಪ್ರಶ್ನೆ, ಒಬ್ಬ ಪೂರೈಕೆದಾರನು ಒಂದು ಹೋಟೆಲ್ಗೆ ಪ್ರತಿದಿನ ಬೆಳಿಗ್ಗೆ 32 ಲೀಟರ್ ಮತ್ತು ಸಂಜೆ 68 ಲೀಟರ್ ಹಾಲನ್ನು ಪೂರೈಸುತ್ತಾನೆ. ಹಾಲಿನ ದರವು ಲೀಟರ್ಗೆ 15 ರೂಪಾಯಿ. ಆದರೆ ಪೂರೈಕೆದಾರನಿಗೆ ದಿನಕ್ಕೆ ಎಷ್ಟು ಹಣ ನೀಡಬೇಕಾಗುತ್ತದೆ? ಈಗ ಒಂದು ದಿನದಾಗೆ ಬೆಳಿಗ್ಗೆ 32 ಲೀಟರ್ ಹಾಕಿದ್ದಾನೆ, ಸಂಜೆ 68 ಲೀಟ್ರ್, ಬೆಳಿಗ್ಗೆ 32 ಲೀಟ್ರ್, ಸಂಜೆ 68 ಲೀಟ್ರ್, ಟೋಟಲ್ 100 ಲೀಟ್ರ್. 1 ಲೀಟ್ರಿಗೆ 15, 100 ಇಂಟು 15 1500 ರೂಪಾಯಿ. ಒಂದು ದಿನಕ್ಕೆ ಅವನು ದುಡ್ಡು ಎಷ್ಟು ಕೊಡಬೇಕಾಗುತ್ತೆ ಹಾಲಿನವನಿಗೆ? 1500 ರೂಪಾಯಿ ಕೊಡಬೇಕಾಗುತ್ತೆ. ಏಳನೇ ಲೆಕ್ಕ, ಇವುಗಳನ್ನು ಹೊಂದಿಸಿ ಬರೆಯಿರಿ. ಈಗ ಅದನ್ನು ನಾವು ಇಲ್ಲಿ ಹೊಂದಿಸಿ ಬರೆದಿದ್ದೀವಿ. ಇಲ್ಲಿ ಇದು 425 ಇಂಟು 136. ಇದನ್ನೇನು ಮಾಡಿದ್ದೀವಿ? 136ನ್ನು ನಾವು ವಿಭಜನೆ ಮಾಡಿದ್ದೀವಿ. ಹಾಗಾಗಿ ಇದು ಗುಣಾಕಾರದ ವಿಭಾಜಕತೆ. ನೆಕ್ಸ್ಟ್ ಇಲ್ಲಿ ಮೂರು ಸಂಖ್ಯೆಗಳನ್ನು ತೆಗೆದುಕೊಂಡು ನಾವು ಅದಲು ಬದಲು ಮಾಡಿದ್ದೀವಿ. ಇಲ್ಲಿ 49 ನಡುವೆ ಇತ್ತು, ಇಲ್ಲಿ 49 ಲಾಸ್ಟಿಗಿದೆ. ಹಾಗಾಗಿ ಇದು ಗುಣಾಕಾರದ ಪರಿವರ್ತನೀಯತೆ. ಆಮೇಲೆ ಇಲ್ಲಿ ಸಂಕಲನ ಇದೆ, ಪ್ಲಸ್ ಇದೆ, ಹಾಗಾಗಿ ಇಲ್ಲಿ ಸಂಕಲನದ ಪರಿವರ್ತನೀಯತೆ. ಇಲ್ಲಿ ಇಂಟು ಇರೋದು ತಪ್ಪೈತೆ ಮಕ್ಕಳೇ, ಇಲ್ಲಿ ಪ್ಲಸ್ ಮಾಡ್ಕೊಳ್ರಿ, ಇಲ್ಲಿ ಪ್ಲಸ್ ಮಾಡ್ಕೊಳ್ರಿ. ಇಲ್ಲಿ ಸಂಕಲನದ ಪರಿವರ್ತನೀಯತೆ ಇದಕ್ಕೆ ಸೇರುತ್ತೆ. ಆಮೇಲೆ ಇದು ವಿಭಾಜಕ ನಿಯಮಕ್ಕೆ ಸೇರುತ್ತೆ, ಇದು ಗುಣಾಕಾರದ ಪರಿವರ್ತನೀಯತೆಗೆ ಸೇರುತ್ತೆ. ಇಲ್ಲಿಗೆ ಈ ಅಭ್ಯಾಸ ಮುಕ್ತಾಯ ಆಯಿತು ಮಕ್ಕಳೇ. ಅಭ್ಯಾಸ 2.2 ಇದನ್ನು ನೋಡ್ಕೊಂಡು ನೀವು ಬರ್ಕೋಬೇಡ್ರಿ. ನೀವು ಪ್ರತಿಯೊಂದನ್ನು ಕೂಡಬೇಕು, ಪ್ರತಿಯೊಂದನ್ನು ಗುಣಿಸ್ಬೇಕು. ಮತ್ತು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಮುಂದಿನ ವಿಡಿಯೋಗಳನ್ನು ನಿರೀಕ್ಷಿಸಿ ಮಕ್ಕಳೇ.